ಶ್ರೀ ಗುರುಭ್ಯೋ ನಮಃ. ಸಜ್ಜನರಿಗೆಲ್ಲ ಈ ಗುರುಚರಣ ಸೇವಕ ಅಭಿನಂದನ್ ಸ್ವಾಮೀಜಿ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಈ ದೀಪಗಳು ಕತ್ತಲನ್ನು ಕಳೆದು ಬೆಳಕನ್ನು ಜಗತ್ತಿಗೆ ನೀಡುವಂತೆ ಈ ದೀಪಾವಳಿ ಹಬ್ಬ ನಿಮ್ಮ ಜೀವನದಲ್ಲಿನ ಪ್ರತಿಯೊಂದು ಅಂಧಕಾರಗಳನ್ನು ಕಳೆದು ಸಂತೋಷ, ಸಮೃದ್ಧಿ, ಶಾಂತಿ, ಆರೋಗ್ಯದ ಬೆಳಕನ್ನು ಮೂಡಿಸಲು ಎಂದು ಹೇಳುತ್ತಾ ತಮಗೂ ಹಾಗೂ ತಮ್ಮ ಕುಟುಂಬಕ್ಕೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ದೀಪಾವಳಿ ಹಬ್ಬದ ವಿಶೇಷವಿದ್ದ ಕಾರಣ ಬೆಳಕಿನ ಹಬ್ಬಕ್ಕೆ ಸಂಬಂಧಿಸಿದ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳು ರಚಿಸಿದ ನುಡಿಮುತ್ತನ್ನು ಈ ವಾರ ಆಯ್ದುಕೊಂಡಿದ್ದೇನೆ. ಈ ನುಡಿಮುತ್ತು ಸಣ್ಣದಾದರೂ ಅದರ ಅರ್ಥ ಬಹಳ ವಿಶಾಲವಾಗಿದೆ. ಇದು ನಮಗೆ ಆತ್ಮಜ್ಞಾನ, ಗುರುಭಕ್ತಿ ಮತ್ತು ಜೀವನದ ನಿಜವಾದ ಅರ್ಥವನ್ನು ತಿಳಿಸುತ್ತದೆ. ನಮ್ಮ ದೇಹವು ಕೇವಲ ಮಾಂಸ ಮತ್ತು ಎಲುಬಿನಿಂದ ನಿರ್ಮಿತವಾದ ಯಂತ್ರವಲ್ಲ, ಅದು ಜ್ಞಾನದಿಂದ, ಪ್ರೀತಿಯಿಂದ ಮತ್ತು ದೇವಭಕ್ತಿಯಿಂದ ಬೆಳಗಬೇಕಾದ ದೇವಾಲಯ. ಆದರೆ ಆ ಬೆಳಕು ಅಂದರೆ ಜ್ಞಾನಜ್ಯೋತಿ ಇಲ್ಲದಿದ್ದರೆ ಆ ದೇಹ ಹಾಳಾದ ಊರಿನಂತಾಗುತ್ತದೆ. ಸೂರ್ಯನ ಬೆಳಕು ನಮ್ಮ ದೇಹಕ್ಕೆ ಎಷ್ಟು ಅಗತ್ಯವೋ ಹಾಗೆಯೇ ಗುರುಜ್ಞಾನವೆಂಬ ಬೆಳಕು ನಮ್ಮ ಮನಸ್ಸು ಮತ್ತು ಆತ್ಮವನ್ನು ಬೆಳಗಿಸುತ್ತದೆ. ಜ್ಞಾನವೆಂಬ ಬೆಳಕನ್ನು ಪಡೆಯಲು ಶ್ರದ್ಧೆ, ಭಕ್ತಿ ಎಂಬ ಹಸಿವಿರಬೇಕು. ಆಗ ಮಾತ್ರ ಆ ಭಗವಂತ ಸ್ವರೂಪಿ ಆ ಗುರುವಿನ ದರ್ಶನವಾಗುವುದು. ಬನ್ನಿ ಹಾಗಿದ್ದರೆ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ರಚಿಸಿದಂತಹ ನುಡಿಮುತ್ತನ್ನು ಕೇಳೋಣ.
ಬೆಳಕೆ ಇಲ್ಲದ ಹೃದಯ ದೇಹವು ಹಾಳು ಊರಿನಂತೆ ನೋಡ. ಬೆಳಕೆ ಇಲ್ಲದ ಹೃದಯ ದೇಹವು ಹಾಳು ಊರಿನಂತೆ ನೋಡ. ಬೆಳಕು ತುಂಬಿದ ಜೀವ ಆತ್ಮಕ್ಕೆ ದೇಹ ದೇವಾಲಯವು ನೋಡ. ಬೆಳಕು ತುಂಬಿದ ಜೀವ ಆತ್ಮಕ್ಕೆ ದೇಹ ದೇವಾಲಯವು ನೋಡ. ಆತ್ಮೀಯರೇ, ಎಂತಹ ಸುಂದರವಾದ ನುಡಿಮುತ್ತನ್ನು ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ರಚಿಸಿದ್ದಾರೆ. ಈ ಲೋಕದಲ್ಲಿ ಎರಡು ವಿಧದ ಬೆಳಕುಗಳಿವೆ. ಒಂದು ಬಾಹ್ಯ ಬೆಳಕು, ಮತ್ತೊಂದು ಆಂತರಿಕ ಬೆಳಕು. ಬಾಹ್ಯ ಬೆಳಕು ಎಂದರೆ ಸೂರ್ಯನ ಬೆಳಕು, ದೀಪದ ಬೆಳಕು, ವಿದ್ಯುತ್ ಬೆಳಕು, ಇವೆಲ್ಲವೂ ಬಾಹ್ಯ ಬೆಳಕಾಗುತ್ತವೆ. ಆಂತರಿಕ ಬೆಳಕು ಎಂದರೆ ಜ್ಞಾನ, ಪ್ರೀತಿ, ಶ್ರದ್ಧೆ, ಭಕ್ತಿ ಮತ್ತು ಗುರುಕೃಪೆಯ ಬೆಳಕು ಮುಂತಾದವುಗಳೆಲ್ಲ ಆಂತರಿಕ ಬೆಳಕಾಗಿವೆ. ಬೆಳಕೆ ಇಲ್ಲದ ಹೃದಯ ದೇಹವು ಅಂದರೆ ಯಾರ ಹೃದಯದಲ್ಲಿ ಈ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಲ್ಲವೂ ತುಂಬಿಕೊಂಡಿರುತ್ತವೆಯೋ ಅವನ ಹೃದಯವು ಹಾಳು ಊರಿನಂತೆ ಮಾರ್ಪಾಡಾಗಿ ಮನುಷ್ಯನ ಮನಃಶಾಂತಿಯನ್ನು ಕಸಿಯುತ್ತದೆ. ಹೇಗೆ ನೀರು ಮಲಿನವಾಗಿದ್ದರೆ ಸೂರ್ಯನ ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣೋದಿಲ್ಲವೋ, ಹಾಗೆಯೇ ಮನಸ್ಸು ಅಹಂಕಾರದಿಂದ, ಲೋಭದಿಂದ, ಮದದಿಂದ, ದ್ವೇಷದಿಂದ ತುಂಬಿದರೆ ಗುರುವಿನ ಜ್ಞಾನಪ್ರಭೆ ಅಲ್ಲಿ ಎಂದಿಗೂ ಪ್ರತಿಫಲಿಸಲಾರದು. ಹಗಲಿನಲ್ಲಿ ಸೂರ್ಯನು ಇಡೀ ಜಗತ್ತನ್ನೇ ಬೆಳಗುವಂತೆ ಗುರು ತನ್ನ ಜ್ಞಾನವೆಂಬ ಬೆಳಕನ್ನು ಎಲ್ಲೆಡೆ ಪ್ರಕಾಶಿಸುತ್ತಾನೆ. ಗೀತೆಯ ಬೋಧನೆಯಲ್ಲಿ ಶ್ರೀಕೃಷ್ಣನ ಜ್ಞಾನದ ಬೆಳಕು ಕೋಟಿ ಸೂರ್ಯರ ಪ್ರಭೆಯ ತೇಜಕ್ಕಿಂತ ದೊಡ್ಡದು ಎನ್ನುತ್ತಾರೆ. ಅಂತಹ ಬೆಳಕನ್ನು ಪಡೆಯಲು ನಮ್ಮಲ್ಲಿ ಆ ಹಂಬಲ, ವಿನಯ, ಭಕ್ತಿ, ಶ್ರದ್ಧೆ ಮತ್ತು ದೃಢವಾದ ನಂಬಿಕೆ ಇರಬೇಕು. ಆದರೆ ಈಗಿನ ಪ್ರಸ್ತುತ ಯುಗದಲ್ಲಿ ನಾವೆಲ್ಲರೂ ಇವುಗಳಿಂದ ದೂರಾಗಿದ್ದೇವೆ. ಯಾವಾಗ ನಾವು ಇವುಗಳಿಂದ ದೂರಾಗಿದ್ದೇವೆಯೋ ನಾವು ಹಾಳು ಊರಿನಲ್ಲಿ ವಾಸ ಮಾಡಿದಷ್ಟೇ ಸಮ. ಜನರು ತಂತ್ರಜ್ಞಾನದಿಂದ ಬೆಳಗಿದ್ದಾರೆ, ಆದರೆ ಆತ್ಮಜ್ಞಾನದಿಂದ ಕತ್ತಲೆಯಲ್ಲಿದ್ದಾರೆ. ಎಲ್ಲೆಡೆ ಜ್ಞಾನವಿರಬಹುದು, ಆದರೆ ಜಾಗೃತಿ ಇಲ್ಲ.
ವಿದ್ಯೆಯು ಪುಸ್ತಕಗಳಲ್ಲಿ, ಜ್ಞಾನವು ಹೃದಯದಲ್ಲಿ ಇರಬೇಕು. ವಿದ್ಯೆ ಮೆದುಳಿಗೆ ಬೆಳಕು ಕೊಟ್ಟ ಹಾಗೆ ಜ್ಞಾನ ಮನಸ್ಸಿಗೆ ಬೆಳಕು ಕೊಡುತ್ತದೆ. ಈ ಬೆಳಕಿಲ್ಲದ ಜೀವನ ಅರ್ಥವಿಲ್ಲದ ಹಾದಿಯಂತಾಗುತ್ತದೆ. ಮನುಷ್ಯನು ಈ ಸಂತೋಷವನ್ನು ದುಡ್ಡಿನಲ್ಲಿ, ಆಸ್ತಿ ಅಂತಸ್ತಿನಲ್ಲಿ, ಅಧಿಕಾರದ ಮದದಲ್ಲಿ ಹುಡುಕುತ್ತಿದ್ದಾನೆ. ಇದರಿಂದಾಗಿ ಅವನು ದೇವರನ್ನು ಮತ್ತು ಗುರುಗಳನ್ನು ತನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾನೆ. ಇದು ಮೊದಲೇ ತಿಳಿದ ಪ್ರಭು ಶ್ರೀರಾಮನು ಲಂಕೆಗೆ ವಾನರ ಸೇನೆಯನ್ನೇ ಕರೆದುಕೊಂಡು ಹೋಗಿದ್ದು ಎಂದೆನಿಸುತ್ತದೆ. ಇಲ್ಲವಾದರೆ ಮನುಷ್ಯನನ್ನು ಕರೆದುಕೊಂಡು ಹೋಗಿದ್ದರೆ ಸ್ವರ್ಣದಂತಹ ಲಂಕೆಯನ್ನು ನೋಡಿ ಅರ್ಧ ಜನ ಆ ರಾವಣನೊಂದಿಗೆ ಸೇರಿಕೊಳ್ಳುತ್ತಿದ್ದರು ಎಂದೆನಿಸುತ್ತದೆ. ಈ ಗುರುವಿನ ನುಡಿಯಲ್ಲಿ ಹೇಳಿರುವ ಹಾಳು ಊರು ಎಂದರೆ ಅದೊಂದು ಜೀವವಿಲ್ಲದ ಸ್ಥಳ. ಅಲ್ಲಿ ದೇವರ ನಾಮವಿಲ್ಲ, ಪ್ರೀತಿ ಇಲ್ಲ, ಭಕ್ತಿ ಇಲ್ಲ, ದಯೆ ಇಲ್ಲ. ಇಂದಿನ ಮಾನವನ ಜೀವನವು ಇದೇ ಥರವಾಗಿದೆ. ಬಾಹ್ಯವಾಗಿ ವಿದ್ಯಾವಂತ, ಶ್ರೀಮಂತ, ಶಕ್ತಿಶಾಲಿ ಎಂದು ತೋರುವ ಮನುಷ್ಯನ ಹೃದಯದಲ್ಲಿ ಭಕ್ತಿ, ವಿನಯ, ಧರ್ಮ ಈ ಮೂರೂ ಬೆಳಕುಗಳು ನಾಶವಾಗಿವೆ. ಅದಕ್ಕಾಗಿಯೇ ಆತ ಹಾಳಾದ ಊರಿನ ನಿವಾಸಿಯಾಗಿದ್ದಾನೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಈ ಥರ ಹೇಳುತ್ತಾನೆ, ಅಜ್ಞಾನದಿಂದ ಮರಣ, ಜ್ಞಾನದಿಂದ ಅಮೃತತ್ವ. ಅಂದರೆ ಜ್ಞಾನವಿಲ್ಲದ ಜೀವಿ ಮರಣದತ್ತ, ಜ್ಞಾನಪೂರ್ಣ ಜೀವಿ ಅಮೃತದತ್ತ. ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳ ಬಾಲ್ಯದಲ್ಲಿ ಇಂತಹುದೇ ಸನ್ನಿವೇಶ ಎದುರಾಗಿತ್ತು. ಬಾಲಶಂಕರರು ಜಟಾಧಾರಿ ಸಾಧುವಿನೊಂದಿಗೆ ಮಾತನಾಡಿಸುವುದನ್ನು ಕಂಡು ಉಳಿದವರೆಲ್ಲ ಶಂಕರ ಭ್ರಮೆಯಲ್ಲಿ ತನ್ನ ಜೊತೆ ತಾನೇ ಮಾತನಾಡಿಕೊಳ್ಳುತ್ತಿದ್ದಾನೆ ಎಂದು ತಿಳಿಯುತ್ತಿದ್ದರು. ಅದೊಂದು ದಿನ ಶಂಕರರು ಕೋಣೆಯಲ್ಲಿ ಒಬ್ಬರೇ ಕುಳಿತಿದ್ದರು. ತಕ್ಷಣ ಅವರ ಗಮನವು ಆ ಕೋಣೆಯಲ್ಲಿದ್ದ ಕಿಟಕಿಯ ಹತ್ತಿರ ಹೋಯಿತು. ವಿಚಿತ್ರವೆಂಬಂತೆ ಕಿಟಕಿಯಲ್ಲಿ ಒಂದು ಸಣ್ಣ ಬೆಳಕಿನ ಕಿಡಿಯು ಗೋಲಾಕಾರವಾಗಿ ತಿರುಗುತ್ತಾ ತಿರುಗುತ್ತಾ ತುಂಬ ದೊಡ್ಡ ಗೋಲಾಕಾರದ ಕಿಡಿಯಂತಾಯಿತು. ಆ ದೊಡ್ಡ ಗೋಲಾಕಾರದ ಮಧ್ಯದಲ್ಲಿ ಸದ್ಗುರು ಶ್ರೀ ಸಿದ್ಧಶಂಕರಾನಂದ ಸ್ವಾಮಿಗಳು ಕಂಡು ಶಂಕರರಿಗೆ ಹೀಗೆ ಹೇಳುತ್ತಾರೆ, ನೀನು ಜನರ ಕಲ್ಯಾಣಕ್ಕಾಗಿ ಹುಟ್ಟಿದ್ದೀಯ, ಹೀಗಾಗಿ ನೀನು ಮಾಡಬೇಕಾದ ಕೆಲಸಗಳು ಇನ್ನೂ ಸಾಕಷ್ಟಿವೆ. ಆದ ಕಾರಣ ನೀನು ನನ್ನ ಜೊತೆ ಇದ್ದು ನಿನ್ನ ಕೈಯಲ್ಲಿ ಜನರ ಕಲ್ಯಾಣ ಆಗುವಂತೆ ಮಾಡುತ್ತೇನೆ ಎಂದು ಹೇಳಿ ಸದ್ಗುರು ಶ್ರೀ ಸಿದ್ಧಶಂಕರ ಯೋಗಿಗಳು ಅದೃಶ್ಯರಾದರು. ಬಾಲಶಂಕರರು ಆಟದಲ್ಲಿ ತುಂಬ ಮುದ್ದಿದ್ದು, ಪಾಠದಲ್ಲಿ ತುಂಬ ಹಿಂದೆ ಉಳಿದಿದ್ದವರು. ಯಾವಾಗ ಸದ್ಗುರು ಶ್ರೀ ಸಿದ್ಧಶಂಕರಾನಂದ ಯೋಗಿಗಳ ಜ್ಞಾನದ ಬೆಳಕು ಅವರ ಮೇಲೆ ಬಿದ್ದ ತಕ್ಷಣ ಅವರು ಹಲವಾರು ನುಡಿಮುತ್ತುಗಳನ್ನು, ಹಲವಾರು ಸಿದ್ಧಶಂಕರನ ನಿತ್ಯ ಭಜನೆಯ ಗೀತೆಗಳನ್ನು ರಚಿಸಿ ಭಕ್ತರಿಗೆ ಜ್ಞಾನದ ಹೊಳೆಯನ್ನೇ ಹರಿಸಿಬಿಟ್ಟರು. ಅಸಾಧ್ಯವನ್ನು ಸಾಧ್ಯ ಮಾಡಿ ಎಲ್ಲರ ಮನಗೆದ್ದು ಎಲ್ಲರ ಹೃದಯದಲ್ಲಿ ಸದಾ ನೆಲೆಸಿಬಿಟ್ಟರು. ಹಾಗಿದ್ದರೆ ಆ ಬೆಳಕನ್ನು ನಾವು ಹೇಗೆ ಪಡೆಯಬೇಕು? ಆ ಬೆಳಕನ್ನು ಹೇಗೆ ಹಚ್ಚುವುದು? ಮೊದಲು ಗುರುಸ್ಮರಣೆ, ಧ್ಯಾನ, ನಿಸ್ವಾರ್ಥ ಸೇವೆ ಮತ್ತು ಪ್ರೀತಿ. ಪ್ರತಿದಿನ ಒಂದು ಕ್ಷಣ ಆ ಗುರುವಿನ ನಾಮವನ್ನು ಸ್ಮರಿಸಿದರೆ ಹೃದಯದಲ್ಲಿ ಜ್ಯೋತಿ ಬೆಳಕುತ್ತದೆ. ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತದೆ. ಸೇವೆಯಿಂದ ಅಹಂಕಾರ ಕರಗುತ್ತದೆ. ಪ್ರೀತಿಯಿಂದ ದಯೆ ಬೆಳಗುತ್ತದೆ. ಇವು ನಾಲ್ಕೂ ಸೇರಿ ಈ ನಮ್ಮ ಜೀವನವನ್ನು, ಜೀವವನ್ನು ದೇವಾಲಯವಾಗಿಸಿಬಿಡುತ್ತದೆ. ಗುರು ಜ್ಯೋತಿಯು ಹೃದಯದಲ್ಲಿ ಪ್ರಜ್ವಲಿಸಿದಾಗ ಜೀವಕ್ಕೆ ಒಂದು ಹೊಸ ಅರ್ಥ ಸಿಗುತ್ತದೆ. ಆಗ ಪ್ರತಿಯೊಂದು ಉಸಿರು ದೇವರ ನಾಮವಾಗಿ ಬಿಡುತ್ತದೆ. ಪ್ರತಿಯೊಂದು ಕೆಲಸ ಪೂಜೆಯಾಗಿ ಮಾರ್ಪಾಡುತ್ತದೆ. ಅದೊಂದು ಜೀವನವೇ ಯಜ್ಞವಾಗಿ ಬಿಡುತ್ತದೆ.
ಗೀತೆಯ ತತ್ವವು ಯಥಾಭಾವಂ ತಥಾ ಫಲಂ ಎಂದೇ ಹೇಳುತ್ತದೆ. ಅಂದರೆ ಯಾರು ಯಾವ ಭಾವದಿಂದ ಬದುಕುತ್ತೇವೆಯೋ ಅದೇ ಜೀವನದ ಫಲ ನಮಗೆ ಸಿಗುತ್ತದೆ. ಭಕ್ತಿ ಭಾವದಿಂದ ಬದುಕಿದರೆ ಶಾಂತಿ ದೊರಕುತ್ತದೆ, ಅಹಂಕಾರದಿಂದ ಬದುಕಿದರೆ ದುಃಖ ಬರುತ್ತದೆ. ಹಾಳು ಊರಿನಂತಹ ನಮ್ಮ ಮನಸ್ಸನ್ನು ಬೆಳಕು ತುಂಬುವ ಕೆಲಸ ಆ ಗುರುವಿನಿಂದ ಮಾತ್ರ ಸಾಧ್ಯ. ಆ ಗುರು ಒಮ್ಮೆ ನಮ್ಮ ಮನಸ್ಸಿನಲ್ಲಿ ಆಶ್ರಯ ಪಡೆದರೆ ಆ ದೇಹವೇ ದೇವಾಲಯವಾಗುವುದು. ಆ ದೇವಾಲಯದಲ್ಲಿ ಆ ಬೆಳಕಿನ ಸಂಪರ್ಕದಿಂದ ಹೃದಯವು ಪ್ರೇಮದ ಸಿಂಹಾಸನವಾಗುವುದು. ಅದು ಕರುಣೆ, ಅನುಕಂಪ, ಪ್ರೀತಿ, ಸಹಾನುಭೂತಿ, ದಯೆ ಹಾಗೂ ಆ ಶಾಂತಿಯ ಬೆಳಕನ್ನು ಬೆಳಗುತ್ತದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಆ ಬೆಳಕು ತುಂಬುವ ಜೀವ ಆತ್ಮವನ್ನು ಹುಡುಕಿ ಅದನ್ನು ದೇವಾಲಯವನ್ನಾಗಿ ಮಾರ್ಪಾಡಿಸಿ ಆ ದೇವಾಲಯದಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕಿ ಆ ಗುರುವಿನ ಧ್ಯಾನ ಮಾಡುತ್ತಾ ನಿಸ್ವಾರ್ಥ ಸೇವೆಯಲ್ಲಿ ತೊಡಗೋಣ. ಗುರುವೇ, ನಿನ್ನ ಜ್ಞಾನ ಜ್ಯೋತಿಯಿಂದ ನನ್ನ ಹೃದಯ ಬೆಳಗಲಿ, ನನ್ನೊಳಗಿನ ಕತ್ತಲೆ ಕರಗಲಿ, ನನ್ನ ದೇಹ ನಿನ್ನ ದೇವಾಲಯವಾಗಲಿ, ನನ್ನ ಶ್ವಾಸ ನಿತ್ಯ ನಿನ್ನ ನಾಮವಾಗಲಿ. ಇದೇ ಈ ನುಡಿಮುತ್ತಿನ ತತ್ವ. ಬೆಳಕು ತುಂಬಿದ ಜೀವ ಆತ್ಮಕ್ಕೆ ದೇಹ ದೇವಾಲಯವು ನೋಡ. ಹೀಗೆ ಹೇಳುತ್ತಾ ನನ್ನ ಆಧ್ಯಾತ್ಮಿಕ ವಿಷಯಕ್ಕೆ ವಿದಾಯ ಹೇಳುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನುಡಿಮುತ್ತಿನೊಂದಿಗೆ ಬರುತ್ತೇನೆ. ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿ ಮಹಾರಾಜ್ ಕಿ ಜೈ.